ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಗ್ಯಾಂಗ್ಸ್ಟರ್ ವೇಗಸ್ನ ನಾಲ್ಕನೇ ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗುರು, ಇವತ್ತಿನ ವಿಡಿಯೋ ಅಂತೂ ಭಾರಿ ರೋಮಾಂಚಕಾರಿಯಾಗಿರುತ್ತೆ ಗುರು. ಯಾಕೆ ಅಂತೀರಾ, ಇವತ್ತೊಂದು ಸೂಪರ್ ಆಗಿರುವಂತ ಸೂಪರ್ ಕಾರ್ನ ಎತ್ತಕೊಂಬರಕ್ ಹೋಗ್ತಿದ್ದೀನಿ ಗುರು. ಅದ್ರ ಜೊತೆಗೆ ಪೊಲೀಸ್ನವ್ರು ಬಿಡ್ತಾರಾ, ಫುಲ್ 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 ಚೇಸಿಂಗ್ ಐತೆ ಗುರು. ವಿಡಿಯೋ ಅಂತೂ ಭಾರಿ ಥ್ರಿಲ್ಲಿಂಗ್ ಆಗೈತೆ. ವಿಡಿಯೋನ ಪೂರ್ತಿ ನೋಡ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ಟೋರಿ ಕೇಳೋಕೆ ಇಲ್ಲಿ ಯಾರಿಗೂ ಇಷ್ಟ ಇಲ್ಲ, ಹೇಳ್ತಾ ಕೂರೋಕೆ ಈಗ ನಂಗೂ ಟೈಮು ಇಲ್ಲ.
ಏ ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಏನ್ ಗುರು ನೀನು ವಿಡಿಯೋ ಫುಲ್ ಥ್ರಿಲ್ಲಿಂಗ್ ಆಗಿರುತ್ತೆ, ಹಂಗಿರುತ್ತೆ ಹಿಂಗಿರುತ್ತೆ ಅಂತೆಲ್ಲ ಫಸ್ಟ್ಗೆ ಬಿಲ್ಡಪ್ ಕೊಟ್ಬಿಟ್ಟು ಈಗ ವಿಡಿಯೋದಲ್ಲಿ ಹಾಡು ಹೇಳ್ಕೊಂಡ್ ಕುಂತಿಯಲ್ಲ ಗುರು ಅಂತ ಹೇಳ್ಬೇಡ್ರಿ ಗುರು. ಇರ್ಲಿ ಅಂತ ಒಂದು ಜಲಕ್ ಫಸ್ಟ್ಗೆ ಹಂಗೆ ಬಿಟ್ಟೆ, ಇನ್ನೂ ಪಿಕ್ಚರ್ ಅಬ್ಬಿ ಬಾಕಿ ಹೇ ಬೈ. ಪೂರ್ತಿ ವಿಡಿಯೋ ದೇಖನ, ಇವಾಗ ಪೂರ್ತಿ ವಿಡಿಯೋ ನೋಡ್ರಿ
ತುಂಬಾ ಚೆನ್ನಾಗಿದ್ರೆ ನೋಡೋಣ.
ಗುರು. ಇಲ್ಲಿ ಏನಾಗಿತ್ತಪ್ಪ ಸೀನು ಅಂತಂದ್ರೆ, ನಾವಿವಾಗೇನು ಡೀಲ್ ಒಪ್ಕೊಂಡ್ವಿ ಗುರು. ಏನು ಏನು ಎತ್ತ ಎಲ್ಲೈತೆ ಸೂಪರ್ ಕಾರು ಅಂತಂದು ಗುರು. ಇಲ್ಲೇ ಎಲ್ಲೋ ಹತ್ರದಾಗೈತೆ, ಹೋಗಿ ಎತ್ತಕೊಂಬರೋಣ ಅನ್ನೋಷ್ಟಿಲ್ಲ, ಈಸಿ ಇಲ್ಲ ಗುರು, ತುಂಬಾ ಕಷ್ಟ ಇದೆ. ಫುಲ್ ಫುಲ್ ಸೆಕ್ಯೂರಿಟಿ ಇದೆ, ಅದ್ರ ಮಧ್ಯದಲ್ಲಿ ನಾವು ಕದಿಬೇಕಂತೆ. ಅದೇನು ಮಾಡ್ತೀನಿ ಅನ್ನೋದೇ ಇದರಲ್ಲಿರೋ ಥ್ರಿಲ್ಲಿಂಗು ಗುರು. ಇವಾಗ ಯಾವ ಗಾಡಿ ತಗೊಂಡೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟೊತ್ತಿ ನನಗೊಂದು ಕಣ್ಣಿ ಬಿತ್ತು ಗುರು, ಒಂದು ಲೆಜೆಂಡ್ ಗಾಡಿ, ಬಜಾಜ್ನ ಸ್ಕೂಟರ್, ಬಜಾಜ್ ಚೇತಕ್ ಸ್ಕೂಟರ್ ಗುರು. ಇದ್ರ ಇಂಜಿನ್ ಸೌಂಡ್ ಕೇಳಿಸ್ಕೊಳ್ರಿ ಗುರು. ಗುರು ಗೇಮಲ್ಲಿ ಈ ಗಾಡಿದು ಭಾರಿ ರಿಯಲಿಸ್ಟಿಕ್ ಆಗಿ ಭಾರಿ ಸೈಕ್ ಕೊಟ್ಟವನೇ ಗುರು ಇಂಜಿನ್ ಸೌಂಡು. ಒಂದ್ಸತಿ ಕೇಳ್ರಿ ಗುರು, ನಾನು ಗೇಮಲ್ಲಿ ನಿಮಗೆ ಕೇಳಿಸ್ಬಿಡ್ತೀನಿ, ಒಂದ್ಸತಿ ಕೇಳ್ರಿ ಗುರು, ಸಾಕತ್ತಾಗೈತೆ ಗುರು. ಯಾರ್ದೋ ಏನೋ ಸ್ಕೂಟ್ರು ಎತ್ತಾಕೊಂಬಂದ್ಬಿಟ್ಟಿದೀನಿ, ಆದ್ರೂ ಏ ಭಾರಿ ಸೈಕಾಗೆ ಮೇಂಟೈನ್ ಮಾಡಿದ್ರೆ ಗುರು ಗಾಡಿನ. ಏನ್ ಸಖತ್ತಾಗಿ ಇಂಜಿನ್ ಸೌಂಡ್ ನೋಡಿ ಗುರು, ರಿದಮ್ ಹೆಂಗ್ ಬರ್ತೈತೆ, ಕಟ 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 ಅಂತ ರೈಸ್ ಮಾಡಿದಾಗ ಸಖತ್ತ ಸೌಂಡ್ ಐತೆ. ಗಾಡಿ ಮಾತ್ರ ಗನ್ ಗನ್ ಥರ ಇಟ್ಟವ್ರೆ ಗುರು. ಈಗಲೂ ಭಾರಿ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಅಂತ ಹೇಳ್ಬೋದು ಗುರು. ನಾವಿವಾಗ ಸೂಪರ್ ಕಾ ಕಳ್ತನ ಮಾಡಕ್ ಹೋಗ್ತಿರೋ ಜಾಗ ಇಲ್ಲೇ ಎಲ್ಲ ಹತ್ರ ಐತೆ. ಈ ನನ್ನ ಮಗ ಟ್ಯಾಕ್ಸಿನ ಆಗ್ಲಿಂದ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಬತ್ತವನೆ. ಗನ್ ತಗೊಂಡು ಡುಮ್ ಅನ್ಸ್ಬಿಡೋಣ ಅಂತಿದ್ದೆ, ಬೇಡ ಗುರು, ಹೋಗ್ತಿರೋ ದಾರಿಯಾಗ ಯಾಕೆ ಸುಮ್ಮನೆ ನೂರೆಂಟು ವಿಘ್ನ ಮಾಡ್ಕೊಳ್ಳೋದಂತ ಸುಮ್ಮನೆ ಮೆಲ್ಲಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ಆ ಸೂಪರ್ ಕಾರ್ನ ಎಲ್ಲೂ ನಾನು ಆಕ್ಸಿಡೆಂಟ್ ಮಾಡ್ದೇನೆ ತಗೊಂಡು ಬರ್ಬೇಕಂತೆ ಗುರು.
ಮಾತೇ ಇಲ್ಲ.
ಮೊದಲೇ ನಾವು ಹೆವಿ ಡ್ರೈವರ್ಸು ಗೊತ್ತಲ್ಲ, ಅದ್ರ ಮಧ್ಯದಲ್ಲೂ ಪೊಲೀಸ್ನವ್ರು ಬೇರೆ ಬಿಡ್ತಾರ, ಅವ್ರು ಬೇರೆ ಚೇಸ್ ಮಾಡ್ತಾರೆ. ಅದ್ರ ಮಧ್ಯದಲ್ಲೂ ನಾನು ಎಲ್ಲಾರ ಗುದ್ದದಂಗೆ, ಟಚ್ ಮಾಡ್ದಂಗೆ, ಡೆಂಟ್ ಮಾಡ್ದಂಗೆ, ಒಂಚೂರು ಸ್ಕ್ರಾಚ್ ಆಗ್ದಂಗೆ ತಗೊಂಬ ಅಂದರೆ ಹೆಂಗೆ ಗುರು? ನೋಡೋಣ, ಆದಷ್ಟು ಟ್ರೈ ಮಾಡೋಣ.
ಹಂಗಂದ ತಕ್ಷಣ ಸ್ಕೂಟ್ರ್ ಉಜ್ಜೋತಲ್ಲ ಗುರು. ಇವಾಗ ಗುರು ಇವಾಗ ಇಲ್ಲೇನು ಫ್ಯಾಕ್ಟ್ರಿಗೆ ಬಂದಿದ್ದೀವಿ, ಇದೇ ಫ್ಯಾಕ್ಟ್ರಿ ಹತ್ರಕ್ಕೆ ಸೂಪರ್ ಕಾರ್ ಬರುತ್ತಂತೆ ಗುರು. ಇಲ್ಲಿಂದಾನೇ ನಾನು ದರೋಡೆ ಮಾಡಬೇಕಾಗಿರ್ಬೋದು. ಇಲ್ಲಿ ಗುರು ನಾನು ಗೊತ್ತಾಗದಂಗೆ ಇಲ್ಲೊಂದು ಸ್ಕೂಟ್ರ್ ಇದೆಯಲ್ಲ, ಇದ್ರ ಪಕ್ಕಕ್ಕೆ ನಾನು ಇಲ್ಲಿ ಬಂದಿದ್ದೀನೋ ಇಲ್ಲೋ ಅಂತ ಅವ್ರಿಗೆ ಡೌಟ್ ಬರ್ದಂಗೆ ಗೊತ್ತಿಲ್ದಂಗೆ ಗಾಡಿನಲ್ಲಿ ಪಾರ್ಕ್ ಮಾಡ್ಬೇಕು ಗುರು. ಪಾರ್ಕ್ ಮಾಡಿ ಗೊತ್ತಿಲ್ಲೇನು ಅನ್ನಂಗೆ ಮೆಲ್ಲಕ್ಕೆ ನಡ್ಕೊಂಡು ಹೋಗಿ ಇವಾಗ ಸೀದಾ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಯಾರು ಇದ್ದಾರಾ ಅಂತ ನೋಡ್ಬೇಕು ಗುರು. ಇಲ್ಲಿ ಯಾರು ಇದ್ದಾರ ಗುರು? ಆ ಕಡೆ ಈ ಕಡೆ ಎಲ್ಲ ನೋಡ್ಕೋಬೇಕು ಗುರು. ಮತ್ತೆ ಯಾರು ಇದ್ರೆ ಸೆಕ್ಯೂರಿಟಿ ಗಾರ್ಡ್ಗಳು ಯಾರು ಇದ್ರೆ ಮತ್ತೆ ನಮ್ಮನ್ನೇ ಸಟ್ಬಿಟ್ಟು ಡುಡುಮ್ ಮಾಡ್ಬಿಡ್ತಾರೆ. ಹಂಗಾಗಿ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸರ್ಚ್ ಮಾಡ್ಕೊಂಬಿಟ್ಟು ನಿಂತ್ಕೋಬೇಕಿಲ್ಲಿ ಗುರು. ನನಗೆ ಬಂದಿರುವಂಥ ಇನ್ಫಾರ್ಮೇಶನ್ ಪ್ರಕಾರ ಎಲ್ಲಿಗೆ ಬರುತ್ತೆ ಅಂತ ಹೇಳಿದ್ರು. ಹಾ ಬಂತಲ್ಲ ಗುರು. ಇವಾಗ ಗುರು ಭಾರಿ ಇಂಪಾರ್ಟೆಂಟ್ ಇವಾಗ ಕದಿಯೋದು. ಯಾಕೆ ಅಂತೀರಾ, ಫುಲ್ ಸೆಕ್ಯೂರಿಟಿ ಐತೆ ಗುರು. ಮುಂದಗಡೆ ಕರಿ ಕಾಲ ಕಾರಲ್ಲಿ ಇದಾರಲ್ಲ ಆ ನನ್ನ ಮಕ್ಕಳೆಲ್ಲ ಸೆಕ್ಯೂರಿಟಿ ಗಾರ್ಡ್ಗಳೇ. ಇಲ್ಲೇನು ನೋಡ್ತಾ ಇದ್ರ ನಾಲ್ಕು ನಾಲ್ಕು ಜನ ಕಾವಲಿಗೆ ನಿಂತವ್ರೆ ಗುರು. ಹಿಂಗೆ ಏನಾರ ಒಂದೇ ಸತಿ ನಾನು ಡಮ್ ಅನ್ಸಕ್ ಹೋದ್ರೆ ನನ್ನನ್ನೇ ಡಮ್ ಮಾಡಿ ಸೀದಾ ಮಣ್ಣಾಕ್ ಮುಚ್ಚಿಬಿಡ್ತಾರೆ ಗುರು. ಅದಕ್ಕಾಗಿನೇ ಐಡಿಯಾ ಮಾಡ್ಬೇಕು ಗುರು. ಇಲ್ಲಿ ಹಿಂಗೆ ಸೀದಾ ನೋಡ್ರಿ ಏನಾರ ಹೊಡಿಯೋಕ್ಕಾಗುತ್ತಾ ಅಂತ ಆಗ್ಲಿಲ್ಲ. ಅದಕ್ಕಾಗಿನೇ ಒಂದ್ಸತಿ ಐಡಿಯಾ ಮಾಡೋಣ, ಹಿಂದೆಲ್ಲಾರು ಜಾಗ ಇದೆಯಾ ಅಂತ ಹಿಂದಕ್ಕೆ ಹೋದೆ. ಯಾಕಂದ್ರೆ ಪರ್ಫೆಕ್ಟ್ ಲೊಕೇಶನ್ ಇರ್ಬೇಕು ಗುರು, ನನಗೆ ಏಟ್ ಬೀಳಬಾರ್ದು, ಅವ್ರಿಗೆ ಮಾತ್ರ ಬೀಳ್ಬೇಕು. ಆ ಥರ ಇರುವಂಥ ಒಂದು ಪ್ಲೇಸ್ನ ಹುಡುಕ್ತಾ ಇದೀನಿ. ನೋಡ್ತಿದ್ರಲ್ಲ ಗುರು, ಹಿಂದಾಸಿಂಗ್ ಬಂದೆ ಹಿಂದಾಸಿಂಗ್ ಬಂದೆ, ಇಲ್ಲಿ ನಿಂತ್ಕೊಳ್ಳೋಣ ಅಂತ ನಿಂತ್ಕೊಂಡೆ ಗುರು. ಅವ್ರು ಯಾರು ಇತ್ಲ ನೋಡ್ತಾನೆ ಇಲ್ಲ ಅಲ್ಲ ಗುರು. ಸೀದಾ ಕೆಳಗೆ ಕುತ್ಕೊಳ್ಳೋಣ, ನೋಡೋಣ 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 ಅಂತ ಈ ಕಡೆ ಈ ಕಡೆ ದೊಣ್ಣೆ ತಗೊಂಡ್ರೆ ಏನು ಹೊಡೆಯೋಕ್ಕಾಗಲ್ಲ. ಗನ್ನಲ್ಲಿ ಬರೀ ಸ್ವಲ್ಪ ಬುಲೆಟ್ ಅದಾವ ಗುರು. ನೋಡೋಣ, ಫಸ್ಟು ಇಲ್ಲಿ ಮುಂದೆ ಇದಾನಲ್ಲ ಗುರು, ಇವನಿಗೆ ಹೊಡಿಬೇಕು ಗುರು. ಅವನಿಗೆ ಹೊಡೆದ್ರೆ ಅವನಿಂದಿರನೇ ಬರ್ತಾನೆ ಅವನಿಂದೆ. ಅವನಿಗೆ ಒಂದು ನಾಲ್ಕು ಬುಲೆಟ್ ಬಿಟ್ಟರೆ ಇಬ್ಬರು ಸಟ್ಬಟ್ ಡುಡುಮ್ ಆಗ್ತಾರೆ ಅಂತ ನನ್ನ ಐಡಿಯಾ ಇತ್ತು. ಆದರೆ ಬುಲೆಟ್ ಬೇರೆ ಇರಲಿಲ್ಲ ಗುರು ಗನ್ನಲ್ಲಿ.
ಹ್ಮ್ ಮುಂದೆ.
ಬುಲೆಟ್ ಇದಾವೆ ಗುರು, ಆದರೆ ಸ್ವಲ್ಪ ಕಡಿಮೆ ಇದಾವೆ. ಇದರಲ್ಲಿ ನಾಲ್ಕು ನಾಲ್ಕು ಜನ ಬೇರೆ ಗಾರ್ಡ್ಗಳಿದ್ದಾರೆ. ಏನು ಮಾಡೋದಂತ ತಗೊಂಡು ಆಗಿದ್ದಾಗಲಿ ಅಂತ ಫಸ್ಟ್ ನನಗೆ ಹಾಕ್ದೆ ಗುರು. ಎಲ್ಲ ನಾಲ್ಕು ಜನ ಒಂದೇ ತಗ ಸೇರ್ಕೊಂಬಿಡೋದ ಗುರು. ನನ್ನ ಗನ್ನಲ್ಲಿ ಬೇರೆ ಬುಲೆಟ್ ಇರಲಿಲ್ಲ ಗುರು. ನೋಡ್ ಗುರು, ಇನ್ನೊಂದು ಸ್ವಲ್ಪ ಬುಲೆಟ್ ಇದಾವೆ ಗುರು. ಆಗಿದ್ದಾಗ್ಲಿ ಹೋದ್ರೆ ಹತ್ತು ಬಂದ್ರೆ ಇಪ್ಪತ್ತು ಅಂತ ತಗ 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 ಅಂತ ಕೊಡ್ತಾ ಇದ್ದೆ ಗುರು. ಆಲ್ರೆಡಿ ಫಸ್ಟ್ ನಾನು ಒಬ್ಬ ಹೋದ, ಆಮೇಲೆ ಇನ್ನೊಬ್ಬ ಇದ್ದ ಗುರು, ಇವನಿಗೆ ಆಗ್ತಾ ಇದ್ದೆ ಗುರು. ಆಮೇಲಿಂದ ಇಲ್ಲಿದ್ದರಿಬ್ರು ಮಟಾಶ್ ಆಗ್ತಾರೆ ಅಂತ ಅನ್ಕಂಡೆ ಗುರು. ಗುರು ಗನ್ನಲ್ಲಿ ಬುಲೆಟ್ ಬೇರೆ ಖಾಲಿ ಆದ್ವಲ್ಲ ಗುರು, ಇವಾಗ ಕೈಯಲ್ಲೇ ಹೊಡಿಬೇಕು. ಇಲ್ಲಿಂದ ಗನ್ನಲ್ಲಿ ಬೇರೆ ಹೊಡಿತಾವನೆ ಗುರು. ಇದು ಎತ್ತತ್ಲಾಗ ಹೋಗ್ತಿತ್ತು ಗುರು ಕ್ಯಾರೆಕ್ಟ್ರು. ಥೋ ಗುರು, ಇದೇನ್ ಗುರು ಹಿಂಗಾತು, ಇವಾಗ ಇಲ್ಲಿದ್ರೆ ನನಗೆ ಉಳ್ಗಾಳಿಲ್ಲ ಅಂತ ಸೀದಾ ಓಡು ಮಗ ಓಡು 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 ಅಂತ ಓಡ್ಕೊಂಡು ಸೀದಾ ಈ ಕಡೆ ಬಂದ್ಬಿಟ್ಟೆ ಗುರು. ಇಲ್ಲಿಂದ ಗುರು ಇಲ್ಲಿ ಏನು ಮಾಡೋಣ ಅಂತ ನೋಡಿದ್ರೆ ದೊಣ್ಣೆ ತಂದು ಹೊಡಿಯೋಕ್ಕಂತೂ ಆಗಲ್ಲ. ಇವಾಗ ಒಂದು ಐಡಿಯಾ ಮಾಡಿದೆ ಗುರು. ಒಂದೇ ಸತಿಗೆ ಐಡಿಯಾ ಮಾಡಿದ್ದೆ ಏನು ಗೊತ್ತಾ, ಅವ್ರದ್ದೇ ಕಾರ್ ತಂದು ಅವ್ರ ಮೇಲೆ ಹಚ್ಬಿಡೋಣ ಅಂತ ಐಡಿಯಾ ಮಾಡಿದೆ. ಯಾಕೆ ಅಂದರೆ ಅವ್ರ ಕಾರು ಇವಾಗ ಬುಲೆಟ್ ಪ್ರೂಫ್ ಕಾರ್ ಇದು. ಯಾಕೆಂದರೆ ಇದು ನೋಡ್ತಿದ್ರಲ್ವಾ, ಅವ್ರ ಗಾರ್ಡ್ಗಳು ಹೊಡಿಯೋಕಂತಾನೆ ಬುಲೆಟ್ ಪ್ರೂಫ್ ಕಾರ್ ಇಟ್ಕೊಂಡವ್ರೆ, ಅದರಲ್ಲೇ ತಗೊಂಡು ಹಚ್ಬಿಡೋಣ ಅಂತ ಹೋದೆ ಗುರು. ಈ ನನ್ನ ಮಕ್ಕಳು ನೋಡ್ರಿ ಎಷ್ಟು ನೀಟಾಗಿ ಒಂದೇ ಥರ ನಿಂತಾರೆ. ಇವಾಗ ನೋಡಿ ಗುರು, ಇವಾಗ ಒಬ್ಬ ಮಕ್ಕಂಡ, ಇವಾಗ ಇವನಿಗೆ ಕೂಡ ಹಚ್ಬೇಕು ಗುರು. ಈ ಗಾಡಿ ಈ ಕಂಟ್ರೋಲ್ಗೆ ಸಿಗ್ತಿಲ್ಲ ಗುರು. ಅವ್ನು ಬೇರೆ ಗನ್ನಲ್ಲಿ ಹೊಡಿತವನೆ, ಡಮ್ ಅಂದ್ರೆ ಏನು ಮಾಡ್ತೀಯ ಗುರು, ನನ್ನ ಜೊತೆಗೆ ಅವನು ಸತ್ತೋಗ್ಬಿಡ್ತಾನೆ. ಸೊ ಹಂಗೇನ ಮಾಡ್ಬಿಟ್ಟು ಇಬ್ರ ಮೇಲೆ ಹಚ್ಬಿಟ್ಟೆ. ಸೊ ಇಬ್ರು ಕೂಡ ಇಲ್ಲಿಗೆ ಅವರ ಕತೆ ಮುಗೀತು.
ಗುರು ಈಗ ಗಾರ್ಡ್ಗಳ ಕತೆ ಮುಗೀತು ಗುರು. ಇಲ್ಲಿಂದ ಇಳಿದುಬಿಟ್ಟು ಒಂದ್ಸತಿ ಚೆಕ್ ಮಾಡಿದೆ ಗುರು, ಇವ್ರೇನು ಸುಮ್ಮನೆ ಮಕ್ಕಂಡಾರ ಅಂತ. ಹೈಡ್ ಆದ್ರು ಅಂದ್ರೆ ಪಕ್ಕ ಹೋಗಿದಾರೆ ಅಂತಂದು ಗುರು. ನಿಜ ಹೇಳ್ತೀನಿ, ಈ ಗೇಮ್ ಪ್ಲೇ ನಂದು ಐದನೇ ಗೇಮ್ ಪ್ಲೇ ಗುರು. ಇದೇ ಜಾಗದಲ್ಲಿ ನಾಲ್ಕು ಸತಿ ನಾನು ಡಮ್ ಆಗಿನಿ, ಸಟ್ಪಟ್ ಡುಡುಮ್ ನಾನಾಗಿನಿ. ಸೊ ಐದನೇ ಗೇಮ್ ಪ್ಲೇನಲ್ಲಿ ನಾನು ಅವ್ರನ್ನ ಸಟ್ಪಟ್ ಡುಡುಮ್ ಮಾಡಿದ್ದೀನಿ, ಅದಕ್ಕೆ ಗೇಮ್ ಪ್ಲೇನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಗುರು. ಇವಾಗ ನೋಡ್ತಾ ಇರ್ಬೋದು ಗುರು, ಕೆಂಪು ಕಲರಲ್ಲಿ ಯಾನ್ ಸಖತ್ತಾಗಿ ಕಾಣಿಸ್ತಾ ಇದೆ ಗುರು. ಸೊ ನೋಡ್ತಾ ಇದ್ರಲ್ವಾ, ಸೂಪರ್ ಕಾರ್ನ ಇವಾಗ ಎತ್ಕೊಂಡು ಹೋಯ್ತಾ ಇರೋದೆ. ಇಲ್ಲಿ ಯಾರ ಮತ್ತೆ ಯಾರ ಇದಾರೇನಪ್ಪ ಭಕ್ತರು ಈ ಗಾಡಿಗೆ, ಮತ್ತೆ ಯಾರು ನನ್ನಂಗೆ ದರೋಡೆ ಮಾಡಕ್ ಬಂದರು ಅಂತ ನೋಡಿದೆ, ಯಾರು ಇರಲಿಲ್ಲ. ಇವಾಗ ನಮ್ಮದೇ ಜಮಾನ, ಹತ್ತು ಗಾಡಿ ಒಡಿ ಎಸ್ಲೇಟ್ರು. ಇವಾಗ ಗುರು ಇವಾಗ ಒಂದು ರೋದನೆ ಶುರುವಾಯ್ತು. ಏನು ರೋದನೆ ಗೊತ್ತಾ, ಪೊಲೀಸ್ ಕೇಸ್ ಆಗ್ಬಿಡ್ತಲ್ಲ ಗುರು. ಈ ಕಾರಲ್ಲಿ ಏನು ಜಿ ಪಿ ಎಸ್ ಲೊಕೇಶನ್ ಇಟ್ಟಿದ್ರ, ನಾನು ಗಾಡಿ ಎತ್ತಿದ ತಕ್ಷಣ ಫುಲ್ ಪೊಲೀಸ್ ಕೇಸ್ ಆಗ್ಬಿಡ್ತಲ್ಲ ಗುರು. ಏನಾಯ್ತು ಅಂತ ಗೊತ್ತಿಲ್ಲ, ಇವಾಗ ಎತ್ಲಾಗ ಹೋಗೋದಂತನೂ ಗೊತ್ತಾಗ್ಲಿಲ್ಲ. ಇಲ್ಲೊಂದು ಸಣ್ಣ ಸೊಂದೆ ಇತ್ತು ಗುರು, ಇಲ್ಲ ಸಿಂಗ್ ಒಂದೇ ಗುರು, ಇಲ್ಲಿ ಎತ್ಲಾಗ ಹೋಗ್ಬೇಕಂತನೂ ಗೊತ್ತಾಗ್ತಿಲ್ಲ ಇಷ್ಟೇಷ್ಟು ರೋಡ್ನಲ್ಲಿ ಗುರು. ಅದು ಬೇರೆ ಅವರು ಡೆಲಿವರಿ ತಗೊಳೋರು, ಅಂದರೆ ಈ ಗಾಡಿನ ತಗೊಳೋರು ಹೇಳಿದ್ದಾರೆ ಸ್ಕ್ರ್ಯಾಚ್ ಮಾಡಂಗಿಲ್ಲಪ್ಪ, ಸ್ಕ್ರ್ಯಾಚ್ ಮಾಡಿದ್ರೆ ತಗೊಳಲ್ಲ ಅಂತ. ಆದರೂ ನೋಡೋಣ ಗುರು, ಆದಷ್ಟು ನಾನು ಸ್ಕ್ರ್ಯಾಚ್ ಮಾಡಲಿಲ್ದಂಗೆ ಓಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಗೇಟ್ ತೆಗಿಯೋರು ಯಾರು ಇರಲಿಲ್ಲ, ಅದಕ್ಕಾಗಿನೇ ಗುದ್ಕೊಂಬಂದ್ಬಿಟ್ಟೆ. ಅಲ್ಲೊಂದು ಸ್ವಲ್ಪ ಸ್ಕ್ರ್ಯಾಚ್ ಆಯ್ತು ಗುರು. ಹಂಗೆ ಬಂದೇ ಗುರು, ಪೊಲೀಸ್ನವರು ಎಲ್ಲಿ ನೋಡಿದ್ರು ಬಿಡ್ತಾ ಇಲ್ಲ, ಫುಲ್ ಆಟ ಆಡಿಸ್ತವ್ರೆ ಗುರು. ಎಲ್ಲಿಗೆ ಹೋಗ್ಬೇಕಂತ ಬೇರೆ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿದ್ರೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡು ಕುಂತಾರೆ. ಅಲ್ಲ ಸಿಂಗಿಂದ ಹಿಂಗೆ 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 ಬಂದೆ ಗುರು. ಇಲ್ಲಿ ಬೇರೆ ಡ್ರಫ್ಟ್ ಹೊಡಿತಿದ್ದೀನಿ, ಟೈರ್ ಗೀರ್ ಕಿತ್ಕೊಂಡು ಹೋದುವಂತ ಭಯ ಗುರು. ಇಲ್ಲಿ ನೋಡಿದ್ರೆ ಇಲ್ಲೊಬ್ಬ ಪೊಲೀಸ್ ರೈಟಿಗೆ, ಹಂಗೆ ಮುಂದೆ ನೋಡಿದ್ರೆ ಮುಂದೆ ಇಬ್ರು ಬೇರೆ ಇದಾರೆ ಗುರು. ಎಲ್ಲಿ ಹೋಗ್ಬೇಕಂತ ಬೇರೆ ಗೊತ್ತಾಗ್ತಿಲ್ಲ ಗುರು. ಸೊ ಹಿಂಗೆ ರೈಟಿಗೆ ಹೊಡೆದೆ ಗುರು, ರೈಟಲ್ಲಿ ಎಲ್ಲಾರು ಇದಾರ ಅಂತಂದು. ರೈಟಲ್ಲಿ ಎಲ್ಲೂ ಪೊಲೀಸ್ನವ್ರು ಇರಲಿಲ್ಲ ಗುರು. ಹಂಗೆ ಹೋಗೋಣ ಅಂತ ಹೋಯ್ತಾ ಇದ್ದೆ. ಇಲ್ಲಿ ನೋಡ್ ಗುರು, ಹಿಂಗೆ ಹೋಯ್ತಾ ಇದ್ದೆ ಹೋಯ್ತಾ ಇದ್ದೆ, ಹಂಗ ಹತ್ಲ ತಪ್ಸ್ಕೊಂಡೆ ಅಂತಂದು ಇಲ್ಲೊಬ್ಬ ಪೊಲೀಸ್ನ ಕಣ್ಣಿಗೆ ಬಿದ್ದ ಗುರು. ಇಲ್ಲೇ ನೋಡ್ತಿದ್ರ ಮುಂದೆ ಬೇರೆ ಒಬ್ಬ ಪೊಲೀಸ್ನಲ್ಲಿದ್ದಾನೆ. ಇಲ್ಲಿ ನೋಡ್ತಿದ್ರಲ್ಲ ಪೊಲೀಸು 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 ಗುರು. ಈ ಗಾಡಿ ಬೇರೆ ಒಳ್ಳೆ ಸ್ಪೀಡ್ ಆಗಿತ್ತು ಗುರು, ಹಂಗೆ ನುಗ್ಗಿಸ್ಕೊಂಡು ಹೋಯ್ತಾ ಇದ್ದೆ. ಎಲ್ಲಿ ನೋಡಿದ್ರು ಪೊಲೀಸ್ನವ್ರು ಬಿಡಂಗಿಲ್ಲ ಗುರು. ಹೆಂಗೆಂಗೋ ಮಾಡ್ಕೊಂಡು ಇಲ್ಲಿ ಯಾವ್ದೋ ಒಳ್ಳೆ ಬರಡು ಭೂಮಿ ಬಂದ್ಬಿಟ್ಟಿಂಗ್ ಗುರು. ಹಂಗೆ ಬರ್ತಾ ಬರ್ತಾ ಎಷ್ಟು ದೂರ ಬಂದಿನ ಅಂತನೂ ಗೊತ್ತಾಗ್ತಿಲ್ಲ. ಇದು ನೋಡಕ್ಕೆ ನನಗೆ ಈ ರ್ಯಾಂಬೋ ಟು ಫಿಲಮ್ ಅಲ್ಲಿ ನೋಡಿದ್ರಲ್ವಾ, ಆ ರ್ಯಾಂಬೋ ಟು ಫಿಲಮ್ ನೆನಪಾಗ್ತೈತೆ ಗುರು. ಈ ಲೊಕೇಶನ್ ನೋಡಿದ್ರೆ ಸೇಮ್ ಟು ಸೇಮ್ ಹಂಗೆ ಐತಲ್ವಾ? ಒಂದು ಕಮೆಂಟ್ ಹಾಕ್ರಿ ನೋಡೋಣ ಯಾವ ಥರ ಐತೆ ಲೊಕೇಶನ್ ಅಂತ. ಆದ್ರೆ ಅದ್ರಲ್ಲಿರೋದೇ ಬೇರೆ ಸೀನು, ಇಲ್ಲಿರೋದೇ ಬೇರೆ ಸೀನು ಗುರು. ಪೊಲೀಸ್ನವ್ರು ಅಟ್ಟಾಡಿಸ್ತವ್ರೆ ಗುರು, ನಾಲ್ಕು ನಾಲ್ಕು ಜನ ಅಡ್ಡ ಹಾಕೊಂಡ್ರೆ ಎತ್ಲಾಗಂತ ಹೋಗೋದು ಗುರು. ಹೆಂಗಂಗ ಮಾಡ್ಕೊಂಡು ಡ್ರಫ್ಟ್ ಮಾಡ್ಕೊಂಡ್ ಬಂದೆ ಗುರು. ಇಲ್ಲಂತ ಇಟ್ಟೆ ಗುರು, ಹಿಂದೆ ಕ್ರಾಪ್ ಆತು ಗುರು. ಪೊಲೀಸ್ನವ್ನ ಎತ್ಲಬೇಕತ್ಲ ಹೊಡಿತವನಲ್ಲ ಗುರು ಗಾಡಿನ. ಆದ್ರೂ ನಾನಂತೂ ಎಲ್ಲೂ ಸ್ಕ್ರ್ಯಾಚ್ ಮಾಡ್ದಂಗಂತೂ ಹೋಗ್ತಾ ಇದೀನಿ ಗುರು. ಎಲ್ಲೂ ಸ್ಕ್ರ್ಯಾಚ್ ಮಾಡ್ದಂಗೆ ಹೋದ್ರೆ ಅಷ್ಟೇ ಸಾಕು. ಇಂಥ ಜಾಗಕ್ಕೆ ಬಂದ್ಬಿಟ್ರೆ ಈ ಗಾಡಿ ಸಿಗಾಕೊಂಡಂತ ಒಂದು ಭಯ. ಹಂಗೆ ರೈಟಿಗೆ ಬಂದೆ ಗುರು. ಥೂ, ಇಲ್ಲಂತ ಆತಲ್ಲ ಗುರು ಸ್ಕ್ರ್ಯಾಚು ಗುರು. ಈ ಗಾಡಿ ನನ್ಗನ್ಸ್ದಂಗೆ ಈ ಗಾಡಿ ಏನು ಸ್ಕ್ರ್ಯಾಪ್ಗೆ ಹೋಗುತ್ತಾ ಗುರು? ಗುರು ಇಲ್ಲಂತ ಇಟ್ಟೆ ಗುರು. ನನ್ನ ಅನಿಸಿಕೆ ಪ್ರಕಾರ ಈ ಗಾಡಿ ನಿಜವಾಗ್ಲೂ ಇದು ನಿಜವಾಗ್ಲೂ ಅವ್ರಿಗೆ ಇದೇ ಥರ ಸಿಗೋದು ಡೌಟು ಗುರು. ಯಾಕೆಂದ್ರೆ ನೋಡ್ತಿದ್ರಲ್ಲ, ಹಿಂದೆ ಮುಂದೆ ಎಲ್ಲಿ ನೋಡಿದ್ರು ಇಡ್ತಾವ್ರಲ್ಲ ಗುರು ಪೊಲೀಸ್ನವರು, ಎತ್ಲಾಗಂತ ಹೋಗೋದು ಗುರು.
ಎಲ್ಲಿ ಸಿಗುತ್ತೋ ಅಲ್ಲಿ ಕಂಡಿ ಕಿತ್ಕೊಂಡು ಹೋಯ್ತಾ ಇದೀನಿ ಗುರು. ಎಲ್ಲಿ ಸಿಗುತ್ತೋ ಪೊಲೀಸ್ನವ್ರಿಗೆ ಒಟ್ಟು ಸಿಗಂಗಿಲ್ಲ, ಹಂಗಾಗಿ ಸುಮ್ಮನೆ ಹೋಯ್ತಾ ಇದೀನಿ. ನೋಡ್ತಿರ್ಬೋದು ಈ ನಾಡಿ ಓಪನ್ ವರ್ಲ್ಡ್ ಎಲ್ಲರೂ ಹೋಗ್ಬೋದು ಅಂತ ಹೋದ್ರೆ ಇಲ್ಲಿ ಎಲ್ಲಿ ನೋಡಿದ್ರು ಪೊಲೀಸ್ನವ್ರು ಹಟ್ಟ ಹಾಕಂತವ್ರೆ. ಇಲ್ಲಿ ನೋಡ್ತಿದ್ರಲ್ಲ ಗುರು, ಏನ್ ಗುರು ಇದು, ಹಿಂಗಾದ್ರೆ ಹೆಂಗೆ ಗುರು? ಹಿಂಗೆ ಬಂದೆ ಇಲ್ಲೇನಾರ ಹತ್ರ ಅಂದ್ರೆ ಇಲ್ಲೂ ಬೇರೆ ಇಬ್ರು ಅದಾರೆ ಗುರು. ಹಿಂಗೆ ಫುಲ್ಲು ಫುಲ್ಲು ಬೂಸ್ಟ್ ಹೊತ್ಕೊಂಡ್ ಬಂದೆ ಗುರು. ಸದ್ಯ ಗುರು ಇಷ್ಟು ದೂರ ಬಂದ್ಮೇಲೆ ಪೊಲೀಸರ ಕಣ್ಣು ಮಾರಿ ಅಂದ್ಕೊಂಡ ತಕ್ಷಣ ಮತ್ತೊಬ್ಬ ಗಂಟ್ಬಿದ್ದಲ್ಲ ಗುರು. ಇಲ್ಲಿ ಬಿಲ್ಲಿ ಹೊಡೆದಿದ್ದೆ ಗಾಡಿ ಫುಲ್ ಉಪ್ಪಿಟ್ಟು, ಗಾಡಿ ಫುಲ್ ಊಷ್ಟು, ಹೊಗೆ ಹೊಗೆಗೆ ಹತ್ಕೊಂಡ್ಬಿಟ್ಟೈತೆ ಗುರು ನಮ್ಮ ಗಾಡಿಗೆ. ನಮ್ದಕ್ಕೆ ಗಾಡಿ ಫುಲ್ಗೆ ಹೊಗೆಗೆ ಬಿದ್ದುಬಿಟ್ಟು ಫುಲ್ ಸ್ಕ್ರ್ಯಾಪ್ಗೆ ಆಗೋ ಗಾಡಿ ಆಗಂಗೆ ಆಗ್ಬಿಟ್ಟೈತೆ ಗುರು. ಪೊಲೀಸರಿಂದ ಫಸ್ಟ್ ತಪ್ಸ್ಕೊಂಡ್ರೆ ಸಾಕು ಅಂತ, ಜೀವ ಉಳಿಸ್ಕೊಂಡ್ರೆ ಸಾಕು ಅಂತ ಎಲ್ಲಿ ಸಿಗುತ್ತೋ ಅಲ್ಲಿ ಗುದ್ ಗುದ್ಕೊಂಡ್ ಸುಮ್ಮನೆ ಕಂಡಿ ಕಿತ್ಕೊಂಡ್ ಹೊಲ್ಟೆ ಗುರು. ಮತ್ತೆ ಎಲ್ಲಿ ಸಿಗುತ್ತೋ ಅಂತ ಗುರು. ನನಗೆ ಒಂದು ಭಯ ಆಗಿದ್ದೆ ಹೆಂಗ್ ಗೊತ್ತಾ, ಗಾಡಿ ಏನಾರ ಬೆಂಕಿ ಎತ್ಕೊಂಡಿತ್ತೆ, ಮೊದ್ಲೇ ಫುಲ್ ಹೊಗೆ ಬತ್ತೈತೆ, ಡಮ್ ಅಂದ್ರೆ ನಾನು ಅದ್ರ ಜೊತೆಗೆ ಡಮ್ ಅಂದ್ಬಿಡ್ತೀನಿ ಗುರು. ಹಂಗಾಗಿ ಸೀದ ಕರಕ್ಲಾಗ್ಬಿಡ್ತೀನಿ. ಹಂಗಾಗಿ ಇದನ್ನ ಫಸ್ಟ್ ತಗೊಂಡೋಗಿ ಅವರಿಗೆ ಒಪ್ಪಿಸ್ಬೇಕು ಅಂತಂದು ಹೋಯ್ತಾ ಇದ್ದೆ ಗುರು. ಸದ್ಯಕ್ಕೆ ಪೊಲೀಸ್ನವ್ರು ಇಲ್ಲೆಲ್ಲೂ ಕಾಣಿಸ್ಲಿಲ್ಲ. ಫಸ್ಟು ಆದಷ್ಟು ಬೇಗ ಆದಷ್ಟು ಬೇಗ ನಾನೀಗ ಹೋಗ್ಬೇಕು, ಇಲ್ಲ ಅಂತಂದ್ರೆ ಗಾಡಿ ಈ ಸೂಪರ್ ಕಾರು ಇದ್ರ ಜೊತೆಗೆ ನಾನು ಕೂಡ ಸುಟ್ಟು ಕರಕ್ಲಾಗಿ ಸಾಟ್ಪಟ್ ಡುಮ್ಮಾಗೋದು ಗ್ಯಾರಂಟಿ. ಪಕ್ಕ ಸೀದ ಕರಕ್ಲಾಗ್ಬಿಡ್ತೀನಿ ಗುರು. ಗುರು ನಾನೇನೋ ಸೂಪರ್ ಕಾರು ಬೆಂಕಿ ಗಿಂಕಿ ಹೊಗೆಗಿಗೆ ಬರಲ್ಲ ಅಂತ ಅನ್ಕೊಂಡಿದ್ದೆ ಗುರು. ಗಾಡಿ ಏನೋ ಸಗದಾಗೈತೆ, ಫುಲ್ ಸ್ಪೀಡಾಗೆ ಹೋಗ್ತೈತೆ, ಆದ್ರೆ ಗಾಡಿಗೆ ಬೆಂಕಿಗೆ ಬಿದ್ದುಬಿಟ್ಟೈತಲ್ಲ ಗುರು. ಗುರು ಇವಾಗ ಏನಾಗುತ್ತೆ ಅಂತ ಹೇಳ್ತೀರಾ ಗುರು, ಎಲ್ಲ ಗುದ್ ಗುದ್ಕೊಂಡು ಗುದ್ ಗುದ್ಕೊಂಡ್ ಬಂದೆ ಗುರು. ಫೈನಲಿ ಇವಾಗ ಈ ಪ್ಲೇಸ್ ಹತ್ರಕ್ಕೆ ಬಂದಿದ್ದೀನಿ. ಇವಾಗ ಹೋಗ್ಬಿಟ್ಟು ಫಸ್ಟ್ ಅವರಿಗೆ ಡೆಲಿವರಿ ಕೊಡಬೇಕು ಗುರು. ನನ್ನ ಅನಿಸಿಕೆ ಇದರ ಡಮ್ ಅನ್ನುತ್ತಾ ಅಂತ ಅನ್ನಿಸ್ತೈತೆ ಗುರು. ಇಲ್ಲೇ ನೋಡ್ತಿದ್ರೆ ಇನ್ನೇನು ಡಮ್ ಅನ್ನುವ ಸಾಧ್ಯತೆ ಭಾಳ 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 ಹತ್ತಿರವಿದೆ ಅಂತ ಅನ್ನಿಸ್ಬಿಡ್ತು. ಕುತ್ತಿಗೆಗೆ ಬಂದೈತೆ ಅಂತಿರಲ್ಲ, ಹಂಗಾಗ್ಬಿಡ್ತಲ್ಲ ಗುರು. ಸೊ ಹಂಗಾಗಿ ನಾನಿವಾಗ ಫೈನಲಿ ಇಲ್ಲಿಗೆ ಬಂದಿದ್ದೀನಿ. ಇವಾಗ ಗುರು ಇಲ್ಲಿ ಎಲ್ಲೂ ಟಚ್ ಮಾಡ್ದಂಗೆ ಒಂಚೂರು ಟಚ್ ಮಾಡಿದ್ರೆ ಡಮ್ ಅಂತ ಅಂತ ಅನ್ಸ್ಬಿಡ್ತು. ಹಂಗಾಗಿ ಸೀದಾ ಬಂದ್ಬಿಟ್ಟು ಇಲ್ಲಿ ಒಂಚೂರು ಜಾಗದಾಗೆ ಮೆಲ್ಲಕ್ಕೆ ಮೆಲ್ಲಕ್ಕೆ ಆಂಬುಲೆನ್ಸ್ ಡ್ರೈವ್ ಮಾಡ್ಕೊಂಬರ್ತಾರಲ್ಲ ಹಂಗೆ ಸೇಫಾಗಿ ತಗೊಂಬಂದು ಇಲ್ಲಿಗೆ ಬಿಟ್ಟೆ ಗುರು. ಗುರು ಫೈನಲಿ ಕಾರ್ಲ್ಸ್ ಕಾರ್ಸ್ ಇಲ್ಲಿಗೆ ತಂದ್ಬಿಟ್ಟು ನಾನು ಬಿಟ್ಟೆ ಗುರು. ಇವಾಗ ಅವರು ರಿಪೇರಿ ಎಲ್ಲ ಮಾಡಿಸ್ಕೊಂಡವ್ರೆ ಗುರು. ಯಾಕೆ ಅಂತೀರಾ, ಅವರಿಗೆ ಗಾಡಿ ಭಾರಿ ಇಷ್ಟ ಅಂತೆ ಗುರು. ಏನಾರ ಮಾಡ್ಕೊಂಡ್ಲಿ ಗುರು, ಆ ಗಾಡಿನ ಉಪ್ಪಿಟ್ಟು ಮಾಡಿ ಹೊಗೆ ಬರ್ಸಿ ಎಲ್ಲ ಬಟ್ಟೆ ಒಗ್ದಂಗೆ ಒಗೆದು ಬಿಟ್ಟಿದ್ದೆ. ಆದ್ರೆ ಏನ್ ಮಾಡೋಣ ಗುರು, ಅವ್ರಿಗೆ ಈ ಗಾಡಿ ಅಂದ್ರೆ ಭಾರಿ ಕ್ರೇಜ್ ಅಂತೆ. ರೆಡಿ ಮಾಡಿಸ್ಕೊಂಡು ಇವಾಗ ಟೆಸ್ಟ್ ರೈಡ್ ಹೋಗ್ತವ್ರೆ. ಏನಾರ ಮಾಡ್ಕೊಂಡ್ಲಿ ಗುರು, ಒಟ್ಟಲ್ಲಿ ನಮಗೆ ಕಾಸು ಕೊಟ್ರೆ ಸಾಕು. ಟೆಸ್ಟ್ ರೈಡ್ ಹೋಗ್ತೀರಾ, ಹೋಗ್ಬರ್ರಿ. ಟೈರ್ ಗಿರ್ ಕಿತ್ಕೊಂಡು ಎತ್ಲಾಗಾರ ಹೋದ್ರೆ, ಗೇರ್ ಲಿವರ್ ಕಿತ್ಕೊಂಡು ಕೈಯಕ್ಕೆ ಬಂದ್ರೆ ನಾನು ಜವಾಬ್ದಾರನಲ್ಲ. ಗ್ಯಾರೇಜಲ್ಲಿ ಯಾರು ರಿಪೇರಿ ಮಾಡಿರ್ತಾರೋ ಅವ್ರ ಹತ್ರ ಹೋಗಿ ಕೇಳ್ಕೊಂಬಿಡ್ರಿ. ಏಕೆಂದ್ರೆ ನಮ್ದೇನಿದ್ರು ತಂದು ಕೊಡೋದಷ್ಟೇ, ಗ್ಯಾರೇಜಲ್ಲಿ ರಿಪೇರಿ ಮಾಡ್ಸೋದೆಲ್ಲ ನಮ್ಮ ಕೆಲಸ ಅಲ್ಲ. ಕಾರ್ ಕೊಟ್ಟೆ, ಕಾಸು ಕೊಟ್ರು, ಇಲ್ಲಿಗೆ ನನ್ನ ಕೆಲಸ ಮುಗೀತು. ಇವಾಗ ನಾನು ಕೂಡ ಹೊರಡೋ ಸಮಯ ಬಂತು. ಇಲ್ಲಿಂದ ನಾನು ಕೂಡ ಹೊರಡ್ತೀನಿ.
Nice.
ಸ್ನೇಹಿತರೆ, ಇದಾಗಿತ್ತು ಗ್ಯಾಂಗ್ಸ್ಟಾರ್ ವೇಗಸ್ನ ನಾಲ್ಕನೇ ಎಪಿಸೋಡ್. ಸ್ನೇಹಿತರೆ, ಇದೇ ರೀತಿ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇದೇ ರೀತಿ ವಿಡಿಯೋಸ್ ಆಲ್ರೆಡಿ ಒಂದು, ಎರಡು, ಮೂರು ಎಪಿಸೋಡ್ನ ಮಾಡಿದ್ದೀನಿ. ಸೊ ವಿಡಿಯೋಸ್ನ ನೋಡಿಲ್ಲ ಅಂದರೆ ನೋಡ್ರಿ, ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಗುರು. ಈ ವಿಡಿಯೋ ಆಗಿತ್ತಂತ ಕಮೆಂಟ್ ಮಾಡಿರಿ. ಆದಷ್ಟು ವಿಡಿಯೋಗಳಿಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನ ಮರೀದೇ ಕಮೆಂಟಲ್ಲಿ ಹಾಕಿ.